ನಮ್ಮ ಆತ್ಮೀಯ ಸ್ನೇಹಿತರು ಮತ್ತು ವಿಶೇಷವಾಗಿ ಶ್ರಮಜೀವಿಗಳ ಒಂದು ಲೀಡರಾಗಿ ಅವ್ರಿಗೆ ನ್ಯಾಯ ಕೊಡಿಸ್ತಿರ್ತಕ್ಕಂಥ ನಮ್ಮ ಮಳ್ಳೂರು ದಿಣ್ಣೆಯ ಗೋಪಿಯವರ ಸಂಪಾದಕತ್ವದಲ್ಲಿ ನಡೀತಿರ್ತಕ್ಕಂಥ ಶ್ರಮಜೀವಿ ವಾಹಿನಿ ಒಂದು ಯೂಟ್ಯೂಬ್ ಚಾನಲ್ಲು ಶುರು ಆಗಿರೋದಕ್ಕೆ ನಾನು ಅವ್ರಿಗೆ ಶುಭಾಶಯಗಳನ್ನು ಕೋರ್ತೇನೆ. ವಿಶೇಷವಾಗಿ ದೇಶದಲ್ಲಿ ಒಂದು ಜೀವನಕ್ಕೋಸ್ಕರ, ಲೈವ್ಲಿಹುಡ್ಗೋಸ್ಕರ ಏನು ಬೀದಿ ವ್ಯಾಪಾರಿಗಳಿರ್ಬೋದು, ಶ್ರಮಜೀವಿಗಳಿರ್ಬೋದು, ಯಾವುದೇ ಸರ್ಕಾರದಿಂದ ಅನುದಾನ ತಗೊಂಡ್ದಲೆ ಏನು ಅಂದರೆ ಅವ್ರಿಗೆ ಸರ್ಕಾರ ಜಮೀನುಗಳಲ್ಲಿ ಫುಟ್ಪಾತು ಅಲ್ಲಿ ಇಲ್ಲಿ ಇಟ್ಕೊಳೋದೊಂದು ಬಿಟ್ಟರೆ ಅವರೆಲ್ಲರೂ ಕೂಡ ದೇಶಕ್ಕೋಸ್ಕರ ತಮ್ಮ ಒಂದು ಶ್ರಮದಿಂದ ದೇಶವನ್ನು ಕಟ್ತಾ ಇದ್ದಾರೆ. ಅಂಥ ಬೀದಿ ವ್ಯಾಪಾರಿಗಳು, ಶ್ರಮಜೀವಿಗಳಿಗೆ ಒಂದು ಆಶಾದಾಯಕವಾಗಿ ನಮ್ಮ ಗೋಪಿಯವರು ಹೋರಾಡ್ತಾ ಇದ್ದಾರೆ. ಅದು 3 ವರ್ಷದಿಂದಲೂ ಕೂಡ ಅವರೊಂದು ಸಂಘ ಮಾಡಿ ಅವರೆಲ್ಲರಿಗೂ ಕೂಡ ನ್ಯಾಯವನ್ನು ಕೊಡಿಸ್ತಾ ಇದ್ದಾರೆ. ಸರ್ಕಾರದಿಂದ ಬರುವಂಥ ಸವಲತ್ತುಗಳಿರ್ಬೋದು ಮತ್ತು ಏನೇ ಇರ್ಬೋದು, ನಮ್ಮನ್ನೆಲ್ಲ ಜನಪ್ರತಿನಿಧಿಗಳನ್ನ, MLAಗಳನ್ನೆಲ್ಲ ಉಪಯೋಗಿಸ್ಕೊಂಡು ಅವರು ಅವ್ರಿಗೆ ನ್ಯಾಯವನ್ನು ಕೊಡ್ತಿದ್ದಾರೆ ಮತ್ತು ಸರ್ಕಾರದಿಂದ ಬರೋ ಸವಲತ್ತನ್ನು, ಹಕ್ಕುಗಳನ್ನು ಅವ್ರಿಗೆ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಒಂದು ಇವೆಲ್ಲವನ್ನು ಕೂಡ ಜನಕ್ಕೆ ಗೊತ್ತಾಗೋದಕ್ಕೆ ಒಂದು ನ್ಯೂಸ್ ಚಾನಲ್ನ ಅವಶ್ಯಕತೆ ಇದೆ. ಇವತ್ತು ಯಾರು ದೊಡ್ಡ ದೊಡ್ಡ TV ಮಾಡೋಕ್ಕಾಗಲ್ಲ ಸ್ಯಾಟ್ಲೈಟಿಂದ, ಆದರೆ ಇವತ್ತು ಯೂಟ್ಯೂಬ್ ಚಾನಲ್ ಒಂಥರ ಎಲ್ಲರಿಗೂ ಕೂಡ ನೋಡೋವಂಥ ಒಂದು ಚಾನಲ್ ಆಗಿದೆ ಇವತ್ತು. ಆದ್ದರಿಂದ ಶ್ರಮಜೀವಿ ವಾಹಿನಿ ಅಂತ ಒಂದು ಯೂಟ್ಯೂಬ್ ಚಾನಲನ್ನು ವಿಶೇಷವಾಗಿ ಬೀದಿ ವ್ಯಾಪಾರಿಗಳು, ಶ್ರಮಜೀವಿಗಳಿಗೋಸ್ಕರ ಅವರ ಹಕ್ಕುಗಳನ್ನ ಪ್ರತಿಪಾದಿಸೋದಕ್ಕೆ, ನ್ಯಾಯ ಕೊಡಿಸೋದಕ್ಕೆ ನಮ್ಮ ಗೋಪಿಯವರ ಸಂಪಾದಕತ್ವದಲ್ಲಿ ಇವತ್ತು ನೇತೃತ್ವದಲ್ಲಿ ಈ ಚಾನಲನ್ನು ಕೂಡ ಮಾಡಿರೋವಂಥದ್ದು ನಮಗೆ ಖುಷಿ ತಂದಿದೆ. ವಿಶೇಷವಾಗಿ ಬಡವರಿಗೆ ನ್ಯಾಯ ಕೊಡಿಸೋವಂಥ ಈ ಒಂದು ಯೂಟ್ಯೂಬ್ ಚಾನಲನ್ನು ನಮ್ಮ ಗೋಪಿಯವರ ನೇತೃತ್ವದಲ್ಲಿ ನಡೀತಿರುವಂಥದ್ದು ಸಂತೋಷ ಆಗಿದೆ. ಅವ್ರಿಗೆ, ಗೋಪಿಯವರಿಗೆ ದೇವರು ಒಳ್ಳೇದು ಮಾಡಲಿ, ಜನನೂ ಕೂಡ ಶಕ್ತಿ ಕೊಡಲಿ, ಮತ್ತಷ್ಟು ಶ್ರಮಜೀವಿಗಳಿಗೆ ಅವರು ನ್ಯಾಯವನ್ನು ಒದಗಿಸ್ಕೊಡ್ಲಿ ಮತ್ತು ಚಾನಲಿಂದನೂ ಕೂಡ ಬಡವರಿಗೆ ಒಳ್ಳೆಯದಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತೇನೆ. ಸಾಕೇನಪ್ಪ?